ದಶಕಗಳ ಪರ ಮತ್ತು ವಿರೋಧದ ವಿಚಾರ ಸುಪ್ರೀಂ ಕೋರ್ಟಿನಲ್ಲಿ, ಸುಪ್ರೀಂ ಕೋರ್ಟಿನ ನಿರ್ದೇಶನದ ಪ್ರಕಾರ ದತ್ತಾಂಶಗಳನ್ನು ಸಂಗ್ರಹಿಸಿ ಸೂಕ್ತವಾಗಿರುವಂತಹ ರಾಜ್ಯ ಸರ್ಕಾರಗಳು ತೀರ್ಮಾನ ಮಾಡಬೇಕಿರುವಂತಹ ನಿರ್ದೇಶನದ ಮೇಲೆ ಪ್ರಸ್ತುತ ಕರ್ನಾಟಕ ಸರ್ಕಾರ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವ ಎಚ್.ಎನ್. ನಾಗಮೋಹನ್ ದಾಸ್ರವರ ಏಕಸದಸ್ಯ ವಿಚಾರಣಾ ಆಯೋಗದ ಮೂಲಕವಾಗಿ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇರುವಂತಹದ್ದು ಸ್ವಾಗತಾರ್ಹ. ಯಾವುದೇ ಒಂದು ಯೋಜನೆ ಪರಿಪೂರ್ಣತೆ ಮತ್ತು ಪರಿಪಕ್ವತೆಯಿಂದ ಕೂಡಿರಬೇಕು ಅಂತಂತಂದರೆ ಒಂದಿಷ್ಟು ಪರಿಪೂರ್ಣ ಅಂಕಿ ಅಂಶಗಳ, ದತ್ತಾಂಶಗಳ ಅವಶ್ಯಕತೆ ಇರುತ್ತೆ. ಯಾರಿಗೆ ಯಾವ ರೀತಿಯಾಗಿರುವಂತಹ ಯೋಜನೆಗಳನ್ನು ರೂಪಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಕಲ್ಪಿತ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ, ಯೋಜನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಡಾಕ್ಟರ್ ನಾಗಮೋಹನ್ ದಾಸ್ರವರ ಆಯೋಗದ ಮೂಲಕ ಪರಿಶಿಷ್ಟ ಜಾತಿಯ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದೆ. ಈಗಾಗಲೇ ನಾಗಮೋಹನ್ ದಾಸ್ರವರ ಒಂದು ಕೈಪಿಡಿಯನ್ನು ಮಾಡಿದ್ದಾರೆ. ಆ ಕೈಪಿಡಿಯ ಪ್ರಕಾರ ಭೋವಿ ಸಮುದಾಯ ಒಂದಿಷ್ಟು ಜಾಗೃತಿಯನ್ನು ಮೂಡಿಸಿಕೊಳ್ಳೋದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ. ಈಗಾಗಲೇ ಸರ್ಕಾರ ಕೈಪಿಡಿಯನ್ನು ಬಿಡುಗಡೆ ಮಾಡಿದ್ದು ಸಾಕಷ್ಟು ಜನರ ಕೈಗೆ ದೊರಕಿದೆ. ಹಾಗೂ ಆ ಕೈಪಿಡಿಯನ್ನು ಸಮೀಕ್ಷೆದಾರರು ಬರುವ ಪೂರ್ವದಲ್ಲಿ ಅಧ್ಯಯನ ಮಾಡಿಕೊಳ್ಳಿ ಅಂತೇಳಿ ನಾನು ಸಮಸ್ತ ಸಮುದಾಯಕ್ಕೆ ಮನವಿಯನ್ನು ಮಾಡುತ್ತೇನೆ. ಕಾರಣ, ಮೊದಲನೆಯ ಕಾಲಂನಲ್ಲಿ ಹೇಗೆ ಇವರು ಪರಿಶಿಷ್ಟ ಜಾತಿಯ ಮನೆಗಳನ್ನು ಹುಡುಕ್ತಾರೆ ಅಂತ ವಿಚಾರ ಮಾಡುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 6 ಕೋಟಿ 80 ಲಕ್ಷ ಜನಸಂಖ್ಯೆ ಇದೆ ಅನ್ನುವಂತಹದ್ದು 2025 ಜನವರಿ 1ನೇ ತಾರೀಕಿಗೆ ಸಿಕ್ಕಂತಹ ಮಾಹಿತಿ. ಈ 6 ಕೋಟಿ 80 ಲಕ್ಷ ಜನಗಳನ್ನು ಕೂಡ ಇವತ್ತು ಸಮೀಕ್ಷೆಗೆ ಒಳಪಡಿಸುವಂತಹ ಕಾರ್ಯವನ್ನು ಸರ್ಕಾರ ಮುಂದಾಗಿದೆ. ಯಾವುದರ ಮುಖಾಂತರ ಅಂತಂತಂದರೆ, ಚುನಾವಣಾ ಗುರುತಿನ ಚೀಟಿಯನ್ನು ಪಡೆದು ನಗರಸಭೆ, ಪಟ್ಟಣ ಪಂಚಾಯಿತಿ, ಪುರಸಭೆ, ಮಹಾನಗರ ಪಾಲಿಕೆ ಹಾಗೂ ಗ್ರಾಮ ಪಂಚಾಯಿತಿಗಳ ಮೂಲಕವಾಗಿ ಮತದಾರರ ಗುರುತಿನ ಚೀಟಿಯನ್ನು ಪಡೆದು ಪ್ರತಿ ಮನೆಗೂ ಕೂಡ ಭೇಟಿ ಕೊಡುತ್ತೆ. ಪ್ರತಿ ಮನೆಯಲ್ಲಿ ಪರಿಶಿಷ್ಟ ಜಾತಿಯ ಮನೆ ಹೌದು ಅಲ್ಲ ಎನ್ನುವಂಥದ್ದನ್ನು ಖಾತ್ರಿಪಡಿಸಿಕೊಂಡು ಗಣತಿ ಪ್ರಾರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಭೋವಿ ಸಮುದಾಯದ ಮುಖಂಡರು ಈ ಸಮುದಾಯ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮುದಾಯವಾಗಿದ್ದು ಜೀವನವನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ದೂರದ ಬೆಂಗಳೂರು, ಮುಂಬೈ, ಹೈದರಾಬಾದು, ಗೋವಾ ಹಾಗೂ ಕಾಫಿ ಎಸ್ಟೇಟ್ಗಳಿಗೆ ವಲಸೆ ಹೋಗುವಂತಹ ಜನರಿದ್ದಾರೆ. ಅವರನ್ನೆಲ್ಲ ಗಣತಿದಾರರು ಬರುವ ಸಂದರ್ಭದಲ್ಲಿ ಸೂಕ್ತ ಸಂದರ್ಭಕ್ಕೆ ಮಾಹಿತಿಯನ್ನು ಕೊಟ್ಟು ಅವರು ಚುನಾವಣೆಯಲ್ಲಿ ಹೇಗೆ ಬಂದು ಮತದಾನ ಮಾಡಿ ಹೋಗ್ತಾರೋ ಹಾಗೆ ಬಂದು ಮಾಹಿತಿಯನ್ನು ಕೊಟ್ಟು ಹೋಗಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ಬೇಕು. ಕಾರಣ, ಭವಿಷ್ಯ ಭವ್ಯವಾಗಿರಲು ಇವತ್ತು ನಾವು ಗಣತಿಯಲ್ಲಿ ಪಾಲ್ಗೊಳ್ಳೋದು ಅನಿವಾರ್ಯತೆ ಹಾಗೂ ಅವಶ್ಯಕತೆ ಆಗಿದೆ. ಭವಿಷ್ಯ ಭವ್ಯವಾಗಿರಬೇಕು ಅಂತಂತಂದರೆ ಪರಿಶಿಷ್ಟ ಜಾತಿಯ ಸಮುದಾಯಗಳು ಗಣತಿಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಇಂತಹ ನಾಗಮೋಹನ್ ದಾಸ್ ಅವರ ಸಮೀಕ್ಷೆಯ ಕೈಪಿಡಿಯಲ್ಲಿ ಜಾತಿ ಅನ್ನುವಂತಹ ಕಾಲಂ ಬರುತ್ತೆ. ಜಾತಿಯ ಕಾಲಂನಲ್ಲಿ 101 ಜಾತಿಗಳನ್ನು ಗುರುತಿಸಿದರೆ ಆ ಜಾತಿಗಳ ಪೈಕಿ ಕಾಲಂ ನಂಬರ್ 16ರಲ್ಲಿ ಅಥವಾ 15ರಲ್ಲಿ ಬಹುಶಃ ರೋಮನ್ ಸಂಖ್ಯೆ 2, ರೋಮನ್ ಸಂಖ್ಯೆ 2ರಲ್ಲಿ ಜಾತಿಯ ಕಾಲಂ ಬರುತ್ತೆ. ಅದರಲ್ಲಿ 23 ಅಂತೇಳಿ ಗುರುತಿಸಿದ್ದಾರೆ. 23(1) ಬೋವಿ, 23(2), 23(3), 24, 23(4), 23(5), 23(6), 23(7). ಈ ಕ್ರಮ ಸಂಖ್ಯೆ 23 1ರಿಂದ 7 ಏನು ಪ್ರಾರಂಭ ಆಗುತ್ತೆ, ಇದು ಬೋವಿ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಪರ್ಯಾಯ ಶಬ್ದಗಳು, ಸಿನಾನಿಮ್ಸ್ ವರ್ಡ್ ಆಗಿರುವಂತಹದ್ದು. ಬೋವಿ, ಓಡ್, ವಡ್ಡೆ, ವಡ್ಡರ, ವಡ್ಡರ ಅಂತೇಳಿ ವಿ ಇಂದ ಪ್ರಾರಂಭ ಆಗುವಂತಹ, ಓ ಇಂದ ಪ್ರಾರಂಭ ಆಗುವಂತಹ, ಡಬ್ಲ್ಯೂ ಇಂದ ಪ್ರಾರಂಭ ಆಗುವಂತಹ ಶಬ್ದಗಳಾಗಿದ್ದಾವೆ. ಇವ್ಯಾವೂ ಕೂಡ ಕನ್ನಡದಲ್ಲಿರೋದಿಲ್ಲ, ಇವೆಲ್ಲವೂ ಕೂಡ ಆಂಗ್ಲ ಭಾಷೆಯಲ್ಲಿ ಗುರುತಿಸಿದ್ದಾರೆ. ಆ ಕಾರಣದಿಂದ ನೀವು ಕ್ರಮ ಸಂಖ್ಯೆ 23 ನೆನ್ಪಿಡ್ಕೊಂಡು ಅದಕ್ಕೆ ಸಂಬಂಧಿಸಿದ ಜಾತಿಯನ್ನು ಗುರುತಿಸಬೇಕಾಗತ್ತೆ. ಕೆಲವೊಂದು ಕಡೆ ಟ್ರಯಲ್ ಕೈಪಿಡಿ ಅರ್ಥ ಸಮೀಕ್ಷೆ ನಡೀತಾ ಇದೆ. ಕೆಲವೊಂದು ಕಡೆ ಜಾತಿ ಆದಮೇಲೆ ಕೆಲವೊಂದು ಕಡೆ ಉಪಜಾತಿ ಓಪನ್ ಆಗ್ತಾ ಇದೆ, ಕೆಲವೊಂದು ಕಡೆ ಓಪನ್ ಆಗ್ತಾ ಇಲ್ಲ ಅಂತೇಳಿ. ಜಾತಿಯಲ್ಲಿ ನಮೂದಿಸಿದ್ರು ದಾಖಲಾಗುತ್ತೆ, ಉಪಜಾತಿಯಲ್ಲಿ ದಾಖಲಿಸಿದ್ರು ದಾಖಲಾಗುತ್ತೆ. ಉಪಜಾತಿ ಕಾಲಂ ಏನಾದರೂ ಓಪನ್ ಆದ ಸಂದರ್ಭದಲ್ಲಿ ಅಲ್ಲಿ 23.4 ವಡ್ಡ ಅಂತ ಹೇಳೋದನ್ನು ಕನ್ನಡದ ಅಚ್ಚು ಭಾಷೆಯನ್ನು ನಾವು ಗುರುತಿಸಿದ್ದಲ್ಲಿ ಒಂದು ಪ್ರಬುದ್ಧ ಹಾಗೂ ಪರಿಣಾಮಕಾರಿಯಾದಂತಹ ಒಂದು ಗಣತಿಗೆ ನಾವು ಪಾಲ್ಗೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ತದನಂತರದಲ್ಲಿ ಬಹಳ ಮುಖ್ಯವಾಗಿ ಇತಿಹಾಸವನ್ನು ಗಮನಿಸ್ತಾ ಹೋದರೆ ಆದಿ ಮಾನವನಿಂದ ಹಿಡಿದು ಇವತ್ತಿನ ಆಧುನಿಕ ಮಾನವನಿಗೆ ನಗರೀಕರಣ, ನಗರೋತ್ಥಾನ ಹಾಗೆ ನಾಗರಿಕತೆಯ ಭಾಗವಾಗಿ ಕೊಡುಗೆಯನ್ನು ಕೊಟ್ಟಂಥವರು ಭೋವಿ ಸಮುದಾಯ. ಅದು ಗವಿಗಳಿಂದ ಪ್ರಾರಂಭ ಆಗಿ ನಿವಾಸ, ನಿಲಯ, ವಿದ್ಯಾಲಯ, ಗ್ರಂಥಾಲಯ, ದೇವಾಲಯ ಈ ರೀತಿಯಾಗಿರುವಂಥ ನಾನಾ ವಿಧವಾದ ಆಲಯಗಳನ್ನು, ಅರ್ಥಾತ್ ಮನೆ, ಮಠ, ಮಂದಿರ, ಮಸೀದಿ, ಚರ್ಚ್ಗಳು, ಗುರುಮನೆ, ಅರಮನೆಗಳನ್ನು ಕಟ್ಟಿದಂತಹ ಸಮುದಾಯಕ್ಕೆ ಒಂದು ಕುಲಕಸುಬು ಅಂತೇಳಿ ಗತಕಾಲದ ಇತಿಹಾಸ ಇದೆ. ಈ ಸಮೀಕ್ಷೆಯ ವಿಚಾರದಲ್ಲಿ ಕುಲಕಸುಬುವನ್ನು ಕಾಲಂ ನಂಬರ್ 15ರ ಪ್ರಕಾರ 63ರಲ್ಲಿ ಕಲ್ಲು ಕುಟಿಕರು, ಅರ್ಥಾತ್ ಕಲ್ಲು ಕೆತ್ತುವವರು, ಯಾರು ಕಲ್ಲನ್ನು ನಂಬಿ ಬದುಕ್ತಾ ಇದ್ದಾರೆ, ಬಂಡೆಗಳನ್ನು ನಂಬಿ ಬದುಕ್ತಾ ಇದ್ದಾರೆ, ಬಂಡೆಗಳನ್ನು ಮಾರಾಟವನ್ನು ಮಾಡಿ ಬದುಕ್ತಾ ಇದ್ದಾರೆ, ಕಲ್ಲನ್ನೇ ನಂಬಿ ಬದುಕುವಂಥರು ಕಲ್ಲು ಕುಟಿಕರು, ಕಲ್ಲು ಕೆತ್ತವರು ಕ್ರಮ ಸಂಖ್ಯೆ 63 ದಾಖಲಿಸಬೇಕಾಗುತ್ತೆ. ತದನಂತರ ದಿನನಿತ್ಯದ ಬಳಕೆಗೆ ಅಡುಗೆ ಮನೆಯ ಕಲ್ಲುಗಳನ್ನು ಕೊಡುವಂತಹ ಬೀಸೋ ಕಲ್ಲು, ಇತರೆ ಕಲ್ಲುಗಳನ್ನು ಕೊಡುವಂತಹ ವೃತ್ತಿನ ಕ್ರಮ ಸಂಖ್ಯೆ 29 ಬೀಸುವ ಕಲ್ಲು ತಯಾರಕರು ಹಾಗೂ ದುರಸ್ತಿ ಮಾಡುವವರು ಅಂತೇಳಿ ಗುರುತಿಸಿದ್ದಾರೆ. ಹಾಗೆ ಈ ಸಮುದಾಯದಲ್ಲಿ ಒಂದು ಅದ್ಭುತವಾಗಿರುವಂತಹ ಶಿಲ್ಪಿಗಳಿದ್ದಾರೆ. ನೂರಾರು ಸಾವಿರಾರು ದೇವಾಲಯಗಳನ್ನು ನಾಡಿಗೆ ಜಗತ್ತಿಗೆ ಕೊಡುಗೆ ಕೊಟ್ಟಂತರು ಇನ್ನೂ ಬಳವಳಿ ಇದೆ. ಅಂತಹ ಶಿಲ್ಪಿಯ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಿರುವಂತಹ ಸಿಮೆಂಟಿನ ಶಿಲ್ಪಿಗಳಾಗಿರ್ಬೋದು, ಕಲ್ಲಿನ ಶಿಲ್ಪಿಗಳಾಗಿರ್ಬೋದು, ಅವರು ಕ್ರಮ ಸಂಖ್ಯೆ 59ನ್ನು ದಾಖಲಿಸ್ಕೊಳ್ಬೇಕಾಗುತ್ತೆ. ಹಾಗೆ ಕುಲಕಸುಬು ಯಾರು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ ಅಲ್ವಾ, ಹೌದು, ಅಥವಾ ಬದಲಾಯಿಸ್ಕೊಂಡಿದ್ದಾರೆ ಅಲ್ಲ ಅನ್ನೋದನ್ನು ಕೂಡ ಸೂಕ್ತವಾಗಿ ದಾಖಲಿಸುವುದು ಈ ಸಮುದಾಯಕ್ಕೆ ಅವಶ್ಯಕತೆ ಇರುವಂತಹದ್ದು. ಇವತ್ತಿನ ದಿನಮಟ್ಟಿಗೆ ಅಸಂಘಟಿತ ಕ್ಷೇತ್ರದ ದಿನಗೂಲಿ ಕೆಲಸಗಾರರು ಅಂದರೆ ಹೌದು, ಇವತ್ತು ಈ ಸಮುದಾಯ ಮುಂದುವರಿಸ್ಕೊಂಡು ಹೋಗುವಂತಹ ಕಟ್ಟಡ ನಿರ್ಮಾಣ ಕೆಲಸಗಾರರು ಯಥೇಚ್ಛವಾಗಿ ಇನ್ನೂ ಇರೋದ್ರಿಂದ, ಗುತ್ತಿಗೆದಾರರು, ಕಾಂಟ್ರಾಕ್ಟ್ದಾರರು ಇರೋದ್ರಿಂದ ಅವರೆಲ್ಲರೂ ಕೂಡ ಕಟ್ಟಡ ನಿರ್ಮಾಣ ಕೆಲಸವನ್ನು ಮುಂದುವರಿಸ್ಕೊಂಡು ಅಥವಾ ಇವತ್ತು ದಿನಗೂಲಿ ಕೆಲಸದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ ಅನ್ನೋಂಥದ್ದನ್ನು ಗುರುತಿಸಬೇಕಾಗುತ್ತೆ. ಇದ್ರ ಜೊತೆಗೆ ಕಾಲಂ ನಂಬರ್ 41ರಲ್ಲಿ ನಿಮ್ಮ ಕುಟುಂಬವು ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅನ್ನುವಂಥ ವಿಚಾರವನ್ನು ಪ್ರಸ್ತುತಪಡಿಸಿದಾಗ ಖಂಡಿತವಾಗ್ಲೂ ನೀವು ಅದನ್ನು ಒಪ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಇನ್ನೂ ಭಾಳಷ್ಟು ಕಡೆ ಜಾತಿ ಹೆಸರನ್ನು ಧೈರ್ಯವಾಗಿ ಗರ್ವದಿಂದ ಹೇಳ್ಕೊಳ್ಳೋಕ್ಕೆ ಹಿಂಜರಿಕೆ ಇದೆ. ಜಾತಿ ಹೆಸರು ಹೇಳ್ಕೊಳ್ದಿದ್ದಾಗ ಅದು ಕೀಳಿರಿಮೆಯ ಭಾವನೆ ನಮ್ಮದಾಗಿದೆ. ಅರ್ಥಾತ್ ಅದಕ್ಕೆ ಮಾನಸಿಕ ಅಸ್ಪೃಶ್ಯತೆ ಅಂತ ಹೇಳ್ತಾರೆ. ಅದನ್ನು ಬಿಂದು 00ದಲ್ಲಿ ಇತರೆ ಅಂತ ನಮೂದನೆ ಮಾಡಿ ಮಾನಸಿಕ ಅಸ್ಪೃಶ್ಯತೆ ಹಾಗೂ ನಿಂದನೆಯ ಪದವಾಗಿ, ಬೈಗುಳ ಪದವಾಗಿ ನಮ್ಮನ್ನು ಗುರುತಿಸ್ತಾರೆ ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಇಂತಹ ವಿಚಾರಗಳು ಅನೇಕನ ಆ ಪುಸ್ತಕವನ್ನು ಕೈಪಿಡಿನ ಅಧ್ಯಯನ ಮಾಡಿಕೊಂಡು ಮಾಹಿತಿನ ಕೊಡೋದ್ರ ಮೂಲಕವಾಗಿ ನಾಗಮೋಹನ್ ದಾಸ್ ಆಯೋಗದ ಒಂದು ವಿಚಾರಣಾ ಆಯೋಗಕ್ಕೆ ಹಾಗೂ ಸರ್ಕಾರಕ್ಕೆ ನಮ್ಮದೊಂದು ಆಗ್ರಹ. ನೀವು ಸರ್ಕಾರದ ಹಾಳೆಗಳು ಅಂತಂತಂದರೆ ಕೇವಲ ಅದೊಂದು ಕಾಗದದ ಪತ್ರಗಳಲ್ಲ, ಸರ್ಕಾರದ ಪುಟಗಳು, ಅದು ಇತಿಹಾಸದ ಪುಟಗಳು ಅಂತೇಳಿ ನಾವು ಮೈಸೂರು ಮಹಾಸಂಸ್ಥಾನದ ಯಾವತ್ತು ಏನು ಸಮೀಕ್ಷೆ ಆಗಿತ್ತು, ಕುಲಶಾಸ್ತ್ರ ಅಧ್ಯಯನ ಆಗಿತ್ತು.